ಜೀವನದಲ್ಲಿ ಈ ಸಿನಿಮಾ ರಂಗದಲ್ಲಿ ಕೆಲವು ಈ ಕಸಿವಿಸಿಗಳಿರುತ್ತಲ್ಲ, ಈ ಕಸಿವಿಸಿಗಳೆಲ್ಲ ಯಾಕೆ ಹೇಳಿದೆ ಅಂದರೆ ಈ ಥರ ಒಂದು ಇಲ್ಲೂ ನಡೆಯುತ್ತೆ ಅನ್ನೋದಕ್ಕೋಸ್ಕರ ಹೇಳಿದೆ. ಆಮೇಲೆ ಭೂಪತಿ ರಂಗ ಚೆನ್ನಾಗಾಯಿತು. ನಮಗೆ ಗುರುಗಳು ಕೂಡ ತುಂಬ ಚೆನ್ನಾಗಿ ಪಿಕ್ಚರ್ಗಳೆಲ್ಲ ಡೈರೆಕ್ಟ್ ಮಾಡಿದ್ದಾರೆ. ಅವ್ರ ಹಾಡುಗಳು ಹೇಳಿದೆ ನಾನು, ತುಂಬ ಚೆನ್ನಾಗಿರುತ್ತೆ ಅಂತ. ನನಗೆ ನಂದು ಒಂದು ಹಾಡು ಬರ್ದಾರೆ ಹುದ್ದೆಗೀತೆಯಲ್ಲಿ, ಹುಚ್ಚರ ಬಜಾರ್ ಹುಚ್ಚರ ಬಜಾರ್ ಹುಚ್ಚರ ಬಜಾರ್ ಅಂತ, ಜೀವನ ಈ ಥರದೊಂದು ಹುಚ್ಚರ ಬಜಾರು ಅಂತ ಬರೀ ಹುಚ್ಚರುಗಳು ಹೇಳೋದು. ತುಂಬ ಚೆನ್ನಾಗಿ ಸಾಹಿತ್ಯ ಬರ್ದಾರೆ. ನನಗೊಂದು ಆಸೆ ಇತ್ತು, ನಮ್ಮ ಗುರುಗಳ ಕೈಲಿ ಒಂದು ಹಾಡು ಬರೆಸ್ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ, ನಾವು ಅವು ಏನೇ ಆದರೂ ಒಂದು ಪಿಕ್ಚರ್ ಕೆಲಸ ಮಾಡಿದ್ದೀನಿ, ಅವರಿಂದ ಕಲ್ತ್ಕೊಂಡಿದ್ದೀನಿ ನಾನು, ನಮ್ಮ ಗುರುಗಳವರು. ಅದಕ್ಕೆ ಮುಂಚೆ ಬೇಕಷ್ಟು ಜನದ್ದು ಮಾಡಿದ್ದೀನಿ ನಾನು, ಬಟ್ ಒಂದು ಪಿಕ್ಚರ್ ಅವ್ರ ಜೊತೆ ಮಾಡಿದ್ಮೇಲೆ ಅವ್ರ ಗುರುಗಳೇ, ಅವ್ರ ಹತ್ರ ಕಲ್ತ್ಕೊಂಡೇ ಇದ್ದೀನಿ. ಅದಕ್ಕೋಸ್ಕರ ಏನಾದ್ರು ಮಾಡಿ ಒಂದು ಹಾಡು ಅವ್ರ ಕೈಲಿ ಬರೆಸ್ಬೇಕು. ಇದನ್ನು ಬೇರೆಯವ್ರಿಗೆ ಪ್ರೊಡಕ್ಷನ್ನು ಅದರಲ್ಲಿ ಇದರೆಲ್ಲ ಹೇಳೋಕ್ಕಾಗಲ್ಲ. ಯಾವಾಗ ನಂದು ಓನ್ ಪ್ರೊಡಕ್ಷನ್ ಆದಾಗ ನಾನೇ ರಾಜ, ನಾನೇ ಚಕ್ರವರ್ತಿ, ನಾನೇ ಗುಲಾಮ, ನಾನೇ ಕಸ ಗುಡ್ಸೋನು, ಯಾರೂ ನಾನು ಕೇಳೋದಿಲ್ಲ, ಏನಿಲ್ಲ, ನನ್ನ ಇಷ್ಟ. ಸೊ ಅದಕ್ಕೆ ಒಂದು ಒಂದು ಹಾಡನ್ನ ನಮ್ಮ ಗುರುಗಳ ಕೈಲಿ ಬರೆಸ್ದೆ. ಬರೆಸಿ ಏನೋ ಏನೋ ಒಂದು ಒಂದು ಕಾಣಿಕೆ, ಗುರು ಕಾಣಿಕೆ ಅದು ಕೊಟ್ಟೆ. ತುಂಬ ಖುಷಿಯಾಗುತ್ತೆ. ಬೇಡ ಅಂದರು ಅವರು. ಇಲ್ಲ ಸರ್ ಅದಲ್ಲ, ಇದು ಇದು ನಾನು ನನ್ನ ಗುರುಗಳಿಗೆ ಕೊಡ್ತಾ ಇರೋ ಅಲ್ಪ ಕಾಣಿಕೆ, ಚಿಕ್ಕ ಕಾಣಿಕೆ, ಇದನ್ನು ಬೇಡ ಅನ್ಬೇಡಿ ಅಂದ್ಬಿಟ್ಟು ಪಾಕೆಟ್ ಇಟ್ಟು ಕಳಿಸ್ದೆ. ಸೊ ಅವರು ಕೊನೆಗೆ ಹಲವಾರು ಇದು ಮಾಡಿ ಪಾಪ ತುಂಬ ಕಷ್ಟ ಆಗೋಯ್ತು. ಕೊನೆ ಕೊನೆಯಲ್ಲಿ ಜೀವನ ನಡೆಸೋದು ಕಷ್ಟ ಆಗೋಯ್ತು. ನನ್ನ ನನ್ನಲ್ಲಿ ಒಂದೇ ಒಂದಿದೆ, ಯಾವ ನನ್ನ ಗುರುಗಳು ಯಾರ ಜೊತೆ ನಾನು ವರ್ಕ್ ಮಾಡಿರ್ತೇನೋ ಅವ್ರು ಇವತ್ತು ಸಿಕ್ಕಿದ್ರು ಕೂಡ ಅವ್ರ ಕಾಲಿಗೆ ಬೀಳ್ತೀನಿ. ಇವತ್ತು ಯಾರೂ ಸಿಗಲ್ಲ ನನ್ನ ಗುರುಗಳು, ಯಾಕೆಂದರೆ ದೂರ ಹೊರಟೋಗಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಅಷ್ಟೇ, ವಿಜಯ ರೆಡ್ಡಿ ವಿಜಯ್ ಅವ್ರಿಗೆ ನಮಸ್ಕಾರ ಮಾಡ್ತಿದ್ದೆ, ಕೆ ಎಸ್ ಆರ್ ದಾಸಿಗೆ ಮಾಡ್ತಾಯಿದ್ದೆ, ಚಿಕ್ಕಪ್ಪ ಅವ್ರು ಹುಣಸೂರು ಕೃಷ್ಣಮೂರ್ತಿಗಳು ಬಿಡಿ, ಅವ್ರಿಗೆ ನಮಸ್ಕಾರ ಮಾಡ್ತಾನೇ ಇರ್ತೀವಿ, ಮಾಡ್ತಾ ಇರ್ತೀವಿ. ಅವ್ರು ಇಲ್ಲದೇ ಇದ್ದರೂ ಕೂಡ ಈಗಲೂ ಮಾಡ್ತಾ ಇರ್ತೀನಿ ಅವ್ರಿಗೆ, ಹುಣಸೂರು ಕೃಷ್ಣಮೂರ್ತಿಗಳು. ಆಮೇಲೆ ನಮ್ಮ ಗುರುಗಳು ಸಿದ್ಧಲಿಂಗಯ್ಯನವರು, ಇನ್ನೊಬ್ಬರು ಯಾರೋ ಬಿಟ್ಟಿದ್ದೀನಿ, Hunsur Siddalingaiah, Vijaya Reddy, K S R Das, ಆಮೇಲೆ ಗೀತಾಪ್ರಿಯ ಸರ್, ಕರೆಕ್ಟ್. ಐದು ಜನ ಜೊತೆ ವರ್ಕ್ ಮಾಡಿದ್ದೀನಿ. ಇಪ್ಪತ್ತು ಚಿತ್ರಗಳಲ್ಲಿ ಈ ಐದು ನಿರ್ದೇಶಕರನ್ನ ನೋಡಿದ್ದೀನಿ ನಾನು. ಅದರಲ್ಲಿ ಮ್ಯಾಕ್ಸಿಮಮ್ ನಾನು ನೋಡಿರೋದು ಅಂತ ಹೇಳಿದ್ರೆ ನಮ್ಮ ಗುರುಗಳು ಹುಣಸೂರವರು, ಸಿದ್ಧಲಿಂಗಯ್ಯನವರು. ಪ್ರಸ್ತುತ ಈಗ ನಾನು ಗೀತಾಪ್ರಿಯ ಹೇಳ್ತಾ ಇದ್ದೆ. ಒಂದೇನು ಅಂತ ಹೇಳಿದ್ರೆ, ಏನೋ ಒಂದು ಚಿತ್ರರಂಗದಲ್ಲಿ ಏನು ಸಿಗುತ್ತೋ ಆವಾಗ ನಾವು ಒಂದೊಂದು ಸ್ವಲ್ಪ ಅದನ್ನು ಸೇವ್ ಮಾಡ್ತಾ ನಾವು ಹೋಗಬೇಕು. ಹೇಗೆ ಮಳೆಗಾಲ ಬರುತ್ತೆ ಅಂದ್ಬಿಟ್ಟು ಇರುವೆ ಧಾನ್ಯ ಸಂಗ್ರಹಿಸುತ್ತೆ, ಅದು ನೋಡಿ ಒಂದೊಂದು ಕಾಳನ್ನ ಎತ್ಕೊಂಡು ಬರ್ಬೇಕಾದ್ರೆ ಒಂದು ದೊಡ್ಡ ಮೂಟೆ ಎತ್ಕೊಂಡ್ಬಂದಂಗೆ ಬರುತ್ತೆ. ನೀವು ನೋಡ್ಬೇಕು, ನೀವು ಒಂದು ಸಕ್ಕರೆ ಕಣ, ಅದು ಕಣ, ಆ ಕಣನ ಹೆಂಗೆ ಆ ಕರಗದೇ ಇದ್ದಂಗೆ ಮುಂಡೆದು ಕರ್ಕೊಂಬರುತ್ತೆ.